ವೀರಪ್ಪನ್ ಬೇಡಿಕೆ ತರ ಹೊಸ ಹೊಸ ಬೇಡಿಕೆ ಇಡ್ತಿದ್ಯಾ?
ಇದರಲ್ಲಿ ತಪ್ಪೇನಿದೆ ಭಾವ?
ಏ ಚಪ್ಪಲ್, ಹೋಗಿ ಒಂದ್ ತಾಳಿ ತಗೊಂಬರ.
Okay brother.
ಭಾವ, ನೀನು ನನ್ನ ಕುತ್ತಿಗೆಗೆ, ನನ್ನ ತಂಗಿ ಕುತ್ತಿಗೆಗೆ ಒಂದ್ ತಾಳಿ ಕಟ್ಬಿಡು.
ಮೋಹಿನಿ, ಮೋಹಿನಿ, ನೀನು ಬೇಗ ರೆಡಿ ಆಗು. ಭಾವ, ನೀವು ಅರ್ಜೆಂಟ್ ಆಗಿ ಫಸ್ಟ್ ಏಡ್ ಮುಗಿಸಿ ಹುಟ್ಟೋ ಮಗು ಏಕ್ಲಿಂಗ ಅಂತ ಹೆಸರಿಟ್ಟು ಆ ಡೈಮಂಡ್ ನಾವು ತಗೋತೀವಿ.
ನಾಳೆ ಬಾಂಡೆ ಏಕ್ಲಿಂಗ ಈಗಾಗ್ಲೇ ನನ್ ತಂಗಿ ಹೊಟ್ಟೆಲಿ ಬೆಳೀತಾ ಇರ್ಬೋದು.
ತಾಳಿ ಕಟ್ಟಿಸ್ಕೊಳ್ಳದೆ ಫಸ್ಟ್ ನೈಟ್ ಮಾಡಿದ್ರೆ ಅದನ್ನ ಸಂಸಾರ ಅನ್ನಲ್ಲ, ವ್ಯಭಿಚಾರ ಅಂತಾರೆ.
ಅಂದ್ರೆ ನನ್ ತಂಗಿ ಭಾವನ ಹೆಂಡತಿ ಅಲ್ವಾ?
SP sir, SP sir, sir, SI Krishnan ಯಾಕೆ ಒಳಗಡೆ ಹಾಕ್ತಿದ್ದೀರಾ?
ನ್ಯಾಯ ಹೇಳೋ ಪೊಲೀಸ್ ಆಫೀಸರ್ ಆಗಿ ಇಬ್ರು ಹುಡುಗಿಯರಿಗೆ ಅನ್ಯಾಯ ಮಾಡಿದಾನೆ, ಅದಕ್ಕೆ.
ಏನ್ ಮಾಡ್ದ ಸರ್?
ಒಂದ್ ಹುಡುಗಿ ಕೊಳ್ಳಕ್ ತಾಳಿ ಕಟ್ಟಿ ಇನ್ನೊಂದ್ ಹುಡುಗಿಗೆ ನಾನ್ ನಿನ್ನೇ ಮದ್ವೆ ಆಗ್ತೀನಿ ಅಂತ ನಂಬಿಸಿ ಪ್ರೆಗ್ನೆಂಟ್ ಮಾಡವನೆ.
ಅದನ್ನ ನೀವು ತಪ್ಪು ಅಂತೀರಾ?
ತಪ್ಪಾ ಅಂತ ಕೇಳ್ತೀಯಾ? ನಿನ್ನ ಒಳಗಡೆ ಹಾಕ್ಬಿಡ್ತೀನಿ.
ಅದಲ್ಲ ಸರ್, ತಪ್ಪಲ್ವಾ ಅಂತ ಹೇಳಕ್ ಹೋಗಿ ನಾಲ್ಗೆ ಸ್ಲಿಪ್ ಆಗೋಯ್ತು.
I C.
ಅವನ್ಗೆ ಏನ್ ಶಿಕ್ಷೆ ಕೊಡ್ತೀರಾ ಸರ್?
ಫಸ್ಟ್ ಕೆಲಸದಿಂದ ಹೋಸ್ಟ್, ನೆಕ್ಸ್ಟ್ ಕೋರ್ಟಿಗೆ ಪೋಸ್ಟ್, ಆಫ್ಟರ್ that 7 years ಜೈಲಲ್ಲಿ ರೆಸ್ಟ್.
ಇಂಥ ತಪ್ಪಿಗೆ 7 ವರ್ಷ ಜೈಲ ಸರ್?
ಇನ್ನು 5 ವರ್ಷ ಹೆಚ್ಚಿಗೆ ಆದ್ರೂ ಆಗ್ಬೋದು.
ಒಂದ್ ವೇಳೆ ಅವನು ಅವ್ರಿಬ್ರಿಗೂ ತಾಳಿ ಕಟ್ ಮದ್ವೆ ಆದ್ರೆ?
ಆಗ 16 ವರ್ಷ ಶಿಕ್ಷೆ.
ನನ್ಗಿನ್ನೂ ಒಂದ್ ಡೌಟು ಸರ್.
ಡೌಟು ಅದೇನ್ ಬೇಕು ಕೇಳಯ್ಯ?
ಆ ತಾಳಿ ಕಟ್ಟಿದ ಹುಡುಗಿನ ಬಿಟ್ಟು ಶೋಭನ ಆಗಿದ್ ಹುಡುಗಿ ಜೊತೆ ಸಂಸಾರ ಮಾಡಿದ್ರೆ?
ವೆರಿ ಸಿಂಪಲ್, ನೇಣ್ಗಂಬ. ಹೌದು, ಮದ್ವೆ ಆದ ಎರಡನೇ ದಿವ್ಸಕ್ಕೇನೆ ಇಬ್ರು ಹುಡುಗಿಯರ ಬಗ್ಗೆ ಕೇಳ್ತಾ ಇದೆಯಲ್ಲ, ಏನ್ ಸಮಾಚಾರ?
ಅಂತದೇನಿಲ್ಲ ಸರ್.
ಏನೂ ಇಲ್ಲ, ಏನೋ ಸಮಥಿಂಗ್ ರಾಂಗ್.
ಅಬ್ಬೆಬೆ, ಏನು ಇಲ್ಲ sir, just for general knowledge ಅಷ್ಟೇ.
ಸಾರಾಯಿ ಕಟ್ಟು ಮಾಡಿ ರಮ್ ಕೊಡ್ತಿದ್ರ ಅಂದ್ರೆ FIR ಕೇಸೇ ಅನ್ಸತ್ತೆ.
ನಾವ್ ಹೇಳ್ದಾಗ ಕೇಳಿದ್ರೆ ರಮ್ಮಲ್ಲೇ ಮುಳುಗಿಸ್ತೀವಿ.
Okay, done.
ಯಾರಮ್ಮ ನೀನು?
ನಿಮ್ ಸೊಸೆ.
ಏನಾಯ್ತಮ್ಮ?
ಕಾಲ್ ಜಾರ್ ಬಿದ್ಬಿಟ್ಟೆ ಅತ್ತೆ.
ಕಾಲ್ ಜಾರ್ ಬಿದ್ದು ಇಷ್ಟು ದೂರ ನಡ್ಕೊಂಡ್ ಬಂದ್ಯಾ?
ಮುಂದಿಂದು ನಾವ್ ಹೇಳ್ತೀವಿ. ನಮಸ್ಕಾರ ಅಮ್ಮ.
ಏಯ್, ನೀನು ಇಂಟರ್ವೆಲ್ ಮುಂಚೆ ನನ್ನ ಏಕಲಿಂಗನ ವೇಷ ಹಾಕೊಂಡು ಡೈಮಂಡ್ ಕಳ್ತನ ಮಾಡಕ್ ಬಂದ ಕಳ್ಳ ನೀನೇ ತಾನೇ?
ಗುರ್ತಿಡ್ದು ಬಿಟ್ರಾ? ನಾನೆಲ್ಲೋ ಕಣ್ಣ ಇಬ್ಬು ಅನ್ಕೊಂಡಿದ್ದೆ.
ಏನು?
ಏನಿಲ್ಲ, ಗುರ್ತು ಹಿಡ್ದೇ ಹಿಡಿತೀರಾ ಅಂತ ನನಗೆ ಗ್ಯಾರಂಟಿ ಇತ್ತು. ಹಾಗೆ ಗುರ್ತು ಹಿಡ್ದು ಬಿಟ್ರಿ. ಅಬ್ಬಬ್ಬಬ್ಬ, ತುಂಬಾ ಶಾರ್ಪ್ ಅಪ್ಪ ಈ ಅಜ್ಜಿ.
ಏನ್ ಅಜ್ಜಿ?
ಮೇಡಮ್.
Madam dangerous madam.
ಹೇಳು.
ನಾನು ಆ ವೇಷ ಯಾಕೆ ಹಾಕೊಂಡು ಬಂದಿರೋದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಷಯ ಇದೆ.
ಹೌದಾ?
ಹೌದು ಸರ್.
ಆಡಗ್ಲೇ ಪೊಲೀಸ್ ಸ್ಟೇಷನ್ ನಲ್ಲಿ ನಮ್ಮಂತ ಗಣ್ಯರ ಮುಂದೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ಈಗ ಇನ್ನೊಬ್ಳ ಜೊತೆ ಶೋಭನೆ ಮಾಡ್ಕೊಂಡಿದ್ದಾನ. ಅವನ್ನ ಲಾಕಪ್ ನಲ್ಲೇ ಹಾಕ್ತೀನಿ.
ಈ ವಾರ್ನಿಂಗ್ ಅವ್ರಿಗೂ ಕೊಡ್ಬೇಕು.
ಹಾ, ಅವನ್ ಇನ್ನೊಂದ್ಸಲ ಮನೆ ಒಳಗ್ ಬರ್ಲಿ, ಕಾಲ್ ಕತ್ತರ್ಸಾಕ್ಬಿಡ್ತೀನಿ.
ಜಂಪ್ ಮಾಡಿ ಬರ್ತೀವಿ. ಆಗ್ರಾಚಾರ ಇವ್ರಿಗೆ ಯಾಕೆ ಬರುತ್ತೆ?
ಯಾಕ್ ಬರುತ್ತಾ? ನೀನು ಅವ್ರ ಜೊತೆಗ್ ಸೇರ್ಕೊಂಡು ಮನೆಯಿಂದ ಆಚೆಗೋಗು.
ಇದನ್ನ ಹೇಳೋದಕ್ಕೆ ನೀನ್ ಯಾರು? Who are you? ಈ ಮನೆಯಲ್ಲಿ ನಿನ್ಗೆ ಎಷ್ಟು ಶೇರ್ ಇದೆ ಅಷ್ಟೇ ಶೇರ್ ನನಗಿದೆ. ನಾನ್ ನನ್ನ ರೂಮ್ ನಲ್ಲಿ ಇರ್ತೀನಿ, ನನ್ ಜಾಗದಲ್ಲಿ ಸಾಯ್ತೀನಿ. ಈ ಮ್ಯಾಕ್ಡಾಲ್ ರಮ್ ಸಾಕ್ಷಿಯಾಗಿ ಈ ಹುಡುಗಿಗೆ, ಸಾರಿ, ಈ ಹುಡುಗಿಗೆ ನಮ್ ಹೀರೋ ರಾಜೇಂದ್ರನ್ ಕೈಯಲ್ಲಿ ಡೈವರ್ಸ್ ಕೊಡಿಸಿ, ಅಲ್ಲ ಶೋಭನ ಮಾಡಿಸಿ ಇವ್ರಿಬ್ರು ಸಂಸಾರನ ಸ್ಟಡಿಯಾಗಿ ನಿಲ್ಲಿಸ್ತೀನಿ.
Excuse me.
Yes, excuse.
ಮೊದ್ಲು ನೀವು ಸ್ಟಡಿಯಾಗಿ ನಿಂತ್ಕೊಳ್ಳಿ.
ನಾನು ಆಗ್ಲೇ ಸ್ಟಡಿಯಾಗಿದ್ದೀನಿ.
ಕಾಣಿಸ್ತಾ ಇದೆ.
ಫ್ರೆಂಡ್ಸ್, ಫಾಲೋ.
ಹೋಗಯ್ಯ.
ಅತ್ತೆ ಅವರು.
ಅಳ್ಬೇಡಮ್ಮ, ಅವನೇ ನೆಟ್ಟಿಗ್ ನಿಲ್ಲೋಕ್ ಆಗ್ತಾ ಇಲ್ಲ, ಇನ್ನು ಸಂಸಾರನ ಹ್ಯಾಗ್ ನಿಲ್ಲಿಸ್ತಾನೆ? ನೋಡು, ನನ್ನ ಏಕಲಿಂಗ ಭಾವ ಬಂದೇ ಬರ್ತಾನೆ ಅಂತ ನಾನೊಂದು ಹಾಡು ಕಲ್ತಿದ್ದೆ. ಆ ಹಾಡು ಯಾರ್ ಕೇಳಿದ್ರು ಹಾಗೆ ಬಿದ್ದೋಗ್ಬಿಡ್ತಾರೆ. ನೋಡು, ನೀನ್ ಈ ಹಾಡು ಕಲ್ತ್ಕೋ, ರಾಜೇಂದ್ರನ್ ಮುಂದೆ ಹಾಡು, ಅವನು ಹಾಗೇ ಸರೆಂಡ್ರಾಗಿ ನಿನಗೆ ತಾಳಿ ಕಟ್ಬಿಡ್ತಾನೆ.
ಇದ್ ಯಾವ ಗೆಟಪ್ಪು ಭಾವ?
ಯಾರನ್ನ ಹಿಡಿಯಕ್ಕೆ ಈ ವೇಷ ಭಾವ?
Kavi use what is this is what's ಭಾವ?
ಏನಾಯ್ತು ಭಾವ?
ಜ್ಞಾನೋದಯ. ಸಂಸಾರ ಅನ್ನೋದು ಒಂದು ಮಾಯೆಯ ಮುಸುಕು ಅಂತ ಗೊತ್ತಾದ ಮೇಲೆ ಆ ಮುಸುಕು ಕಳಚಿ ಹಿಮಾಲಯಕ್ಕೆ ಹೊರಟಿದ್ದೀನಿ.
ಪರ್ಪಸ್?
ಬ್ಯಾಲೆನ್ಸ್ ಲೈಫ್ನ ಅಲ್ಲೇ ಕಳಿಬೇಕು ಅಂತ.
ದೂರ ಇರಿ. ಈ ದೇಹಕ್ಕೆ ವೈರಾಗ್ಯ ಪ್ರವೇಶ ಆಗಿ ಇವತ್ತಿನಿಂದ ನಮ್ಮ ನಿಮ್ಮ ಕನೆಕ್ಷನ್ ಕಟ್ ಆಗಿದೆ.
ಅಯ್ಯೋ ಬಾವಾ, ನೀವಿಲ್ದಿರ ನಾವ್ ಹ್ಯಾಕ್ ಬದುಕೋದು? ನಾವು ನಿಮ್ ಜೊತೆ ಬಂದ್ಬಿಡ್ತೀವಿ.
ಅಲ್ಲಿ ದಂಡ ಕಮಂಡಲ ಬಿಟ್ರೆ ಕದಿಯಕ್ಕೆ ಏನೂ ಸಿಗಲ್ಲ.
ಬೇಡ, ನೀವ್ ಹ್ಯಾಕ್ ತಪಸ್ ಮಾಡ್ತೀರಾ ಅಂತ ದೂರದಲ್ಲೇ ಕೂತು ವಾಚ್ ಮಾಡ್ತೀವಿ.
ನಾನು ಹೋಗ್ತಿರೋದು ಪ್ರಶಾಂತವಾಗಿರೋದಕ್ಕೆ.
ಬಾವಾ ಇರಿ. ಅಯ್ಯೋ, ನಿಮ್ಮ ಗಾಳಿ ಸ್ಪರ್ಶದಿಂದ ನಮಗೂ ಜ್ಞಾನೋದಯವಾಗೋದೇನೋ ಆಸೆ.
ಹಾಗಾದ್ರೆ ನೀವೆಲ್ಲ ಹೋಗಿ, ನಾನಿಲ್ಲೇ ಪ್ರಶಾಂತವಾಗಿರ್ತೀನಿ.
ನೀವೆಲ್ಲಿರ್ತೀರೋ ನಾವು ಅಲ್ಲೇ ಇರ್ತೀವಿ.
ನನ್ನ ಹಿಂದೆ ತಿರ್ಗಾ ಬರ್ತೀರಾ? ಅಯ್ಯೋ ಭಗವಂತ, ಯಾಕೋ ನನ್ ಬೆನ್ನ ಹಿಂದೆ ಈಗ ಬಿದ್ದಿದ್ದೀರಾ?
ಓಕೆ ಬಾವಾ, ನೋಡಿ, ನೀವು ಈ ರೀತಿ ತೊಂದರೆ ತಗೊಳ್ಳೋದು ನಮ್ಗೆ ಇಷ್ಟ ಇಲ್ಲ. ಒಂದ್ ಕೆಲಸ ಮಾಡೋಣ.
ಏನದು?
ಏನಿಲ್ಲ, ನಾವು ಪರ್ಮನೆಂಟ್ ಆಗಿ ಮನೆ ಬಿಟ್ಟು ಹೊರಟೋಗ್ತೀವಿ.
ಪ್ರಾಮಿಸ್?
ಕಾಲ್ಗೇಟು. ಆದ್ರೆ ನೀವು ಒಂದು ಸಣ್ಣ ಸಹಾಯ ಮಾಡ್ಬೇಕು.
ನಿನ್ ತಂಗಿಗೆ ತಾಳಿ ಮಾತ್ರ ಕಟ್ಟಲ್ಲ.
ಅಯ್ಯೋ
ನನ್ ಜೊತೆ ಅಲ್ಲ, ನನ್ ತಂಗಿ ಜೊತೆ ಫಸ್ಟ್ ನೈಟು.
ನೋ,
ಅಯ್ಯೋ ಬಾವಾ, ನನ್ನ ಮಾತು ಕೇಳಿ ಬನ್ನಿ. ಬಾವಾ, ಒಂದ್ ಕೆಲಸ ಮಾಡಿ, ನಿಮ್ಮ ಅತ್ತೆ ಹತ್ರ ಒಂದ್ ಡೈಮಂಡ್ ಇದೆಯಲ್ಲ, ಅದನ್ನ ನಮಗ್ ಕೊಟ್ಬಿಡಿ, ನಾವು ಹೊರಟೋಗ್ತೀವಿ.
ಆ ಡೈಮಂಡ್ ಅವ್ರಿಗೆ ಕೊಟ್ರೆ ನಮ್ ಪೊಸಿಷನ್ ಏನ್ ಬಾವಾ? ಡೈಮಂಡ್ ನಮ್ಗೆ ಕೊಟ್ಬಿಡಿ, ನಾವೇ ಮನೆ ಬಿಟ್ಟು ಹೊರಟೋಗ್ತೀವಿ.
ಒಂದ್ ಕೆಲ್ಸ ಮಾಡಿ.
ಏನು?
ನಿಮಗೆ ಡೈಮಂಡ್ ಕೊಡಿಸ್ತೀನಿ, ನೀವಿಬ್ರು 50-50 ಮಾಡ್ಕೊಂಡು ನುಂಗಿ ನೀರ್ ಕುಡ್ದು ಸಾಯ್ರಿ.
ಓಕೆ.
ಪ್ರೊಸೀಡ್.
ಅತ್ತೆ, ಇವ್ರಿಗೆ ಆ ಡೈಮಂಡ್ ಕೊಟ್ಬಿಡು.
ಯಾಕೆ?
ಆ ಡೈಮಂಡ್ ಇವ್ರಿಗೆ ಕೊಟ್ಬಿಟ್ರೆ ಈ ಪೀಡೆಗಳು ತೊಲಗತ್ವೆ, ನನಗೆ ಶಾಪ ವಿಮೋಚನೆನೂ ಆಗತ್ತೆ.
ನೋ ಸಾರಿ, ಆ ಡೈಮಂಡು ನಾನು ಯಾರಿಗೂ ಕೊಡಲ್ಲ.
ಅತ್ತೆ
ಆಚಲ ಕಲ ಕಲ ಪಲ ಪಲ ಹೊಲ ಹೊಲ ಜಲ್ದಿ ಕುಲ ಕುಲ.
No never.
ಅತ್ತೆ, ನನ್ ಬಾಧೆ ಅರ್ಥ ಮಾಡ್ಕೋ, ಈ ಹಿಂಸೆಯಿಂದ ನನ್ನ ಬಿಡಿಸು.
ಕೊಡಲ್ಲ ಅಂದ್ರೆ ಕೊಡಲ್ಲ.
ನೋಡು, ನಾನು ಕೆಟ್ಟ ಮನುಷ್ಯ, ತಪ್ಪು ಮಾಡೋದಕ್ಕೆ ಅವಕಾಶ ಕೊಡ್ಬೇಡ.
ಏನು ನನ್ನ ಮರ್ಡರ್ ಮಾಡ್ತೀಯಾ?
ಟ್ರೈ ಮಾಡ್ತೀನಿ.
ನನ್ನ ಯಾರು ಸಾಯಿಸೋಕಾಗಲ್ಲ. ಹಾಗೊಂದು ವೇಳೆ ನನ್ನ ಸಾಯಿಸ್ಬೇಕು ಅಂತ ಟ್ರೈ ಮಾಡಿದ್ರು ನಾನು ಸಾಯೋದೂ ಇಲ್ಲ.
ನೀನ್ ಸಾಯಲ್ಲ, ನಾನ್ ಸಾಯ್ತೀನಲ್ಲ.
ನಿನಗೆ ಡೈಮಂಡ್ ಬೇಕಾದ್ರೆ ಒಂದು ಕೆಲಸ ಮಾಡು. ಇಬ್ಬರಲ್ಲಿ ಯಾರಾದ್ರೂ ಒಬ್ಬರಿಗೆ ಗಂಡಾಗು. ಅವ್ರು ಹುಟ್ಟೋ ಮಗುಗೆ ನನ್ನ ಏಕಲಿಂಗನ ಹೆಸರಿಡು. ಆಗ ಆ ಡೈಮಂಡ್ ಕೊಡ್ತೀನಿ.
ಇದೇನು ಹೊಸ ಫಿಟ್ಟಿಂಗು? ವೀರಪ್ಪನ್ ಬೇಡಿಕೆ ತರ ಹೊಸ ಹೊಸ ಬೇಡಿಕೆ ಇಡ್ತಿದ್ಯಾ?
ಇದರಲ್ಲಿ ತಪ್ಪೇನಿದೆ ಭಾವ?
ಚಪ್ಪಲ್ ಹೋಗಿ ಒಂದ್ ತಾಳಿ ತಗೊಂಬರೋ.
Okay brother.
ಬಾವಾ, ನೀನು ನನ್ನ ಕುತ್ತಿಗೆಗೆ, ನನ್ನ ತಂಗಿ ಕುತ್ತಿಗೆಗೆ ಒಂದ್ ತಾಳಿ ಕಟ್ಬಿಡು.
ಮೋಹಿನಿ, ಮೋಹಿನಿ, ನೀನು ಬೇಗ ರೆಡಿ ಆಗು. ಭಾವ, ನೀವು ಅರ್ಜೆಂಟ್ ಆಗಿ ಫಸ್ಟ್ ಏಡ್ ಮುಗಿಸಿ ಹುಟ್ಟೋ ಮಗು ಏಕ್ಲಿಂಗ ಅಂತ ಹೆಸರಿಟ್ಟು ಆ ಡೈಮಂಡ್ ನಾವು ತಗೋತೀವಿ.
ಎಡಾ ನೀನಾಳೆ ಬಾಂಡ್ಲೆ ಏಕ್ಲಿಂಗ ಈಗಾಗ್ಲೇ ನನ್ ತಂಗಿ ಹೊಟ್ಟೆಲಿ ಬೆಳೀತಾ ಇರ್ಬೋದು.
ತಾಳಿ ಕಟ್ಟಿಸ್ಕೊಳ್ಳದೆ ಫಸ್ಟ್ ನೈಟ್ ಮಾಡಿದ್ರೆ ಅದನ್ನ ಸಂಸಾರ ಅನ್ನಲ್ಲ, ವ್ಯಭಿಚಾರ ಅಂತಾರೆ.
ಅಂದ್ರೆ ನನ್ ತಂಗಿ ಭಾವನ ಹೆಂಡತಿ ಅಲ್ವಾ?
ಸ್ಟಾಪ್!
ಲಕ ಲಕ ಪಕ ಪಕ ಚಕ ಚಕ ಏ ಚಕ ಟಕ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ. ನೋಡಿದ್ರಾ, ನೀವೆಲ್ಲ ಹೀಗ್ ಮಾಡಿದ್ದು ಅವ್ರಿಗೆ ಹುಚ್ಚಿಡಿಯೋ ಹಾಗಾಯ್ತು.
ಅದು ಹುಚ್ಚಲ್ಲಮ್ಮ, ಏನೋ ಅಲ್ಪ ಸ್ವಲ್ಪ ಶಾಕ್ ಆಗಿದೆ ಅಷ್ಟೇ.
ನಾಳೆ ಇನ್ನೊಂದ್ ಶಾಕ್ ಕೊಟ್ಬಿಟ್ರೆ ಮಾಮೂಲಿ ಮನುಷ್ಯ ಆಗ್ಬಿಟ್ಟು ನಿನ್ ಜೊತೆ ಸಂಸಾರ ಮಾಡ್ಕೊಂಡು ಇದ್ಬಿಡ್ತಾನೆ.
ಇನ್ನೊಂದ್ ಶಾಕ?
ಹೌದು. ಏ ಚಪ್ಪರ್, ಈ ಊರಲ್ಲಿ ತುಂಬಾ ಟ್ರಾಫಿಕ್ ಇರೋ ರೋಡ್ ಯಾವ್ದು?